ಜಯಮೃತ್ಯುಂಜಯ ಸ್ವಾಮೀಜಿ ಅವರದ್ದು ಉಚ್ಚಾಟನೆಯೇ ಅಲ್ಲ. ಆ ಟ್ರಸ್ಟಿಗೂ ಕೂಡಲಸಂಗಮ ಪೀಠಕ್ಕೂ ಯಾವುದೇ ಸಂಬಂಧವಿಲ್ಲ. ಅದೊಂದು ಕುಟುಂಬದ ಟ್ರಸ್ಟ್, ಕಳ್ಳರ ಕೂಟ. ಹೀಗಾಗಿ ಉಚ್ಚಾಟನೆ ಎಂಬ ಪ್ರಶ್ನೆಯೇ ಬರುವುದಿಲ್ಲ. ಆದ್ದರಿಂದ ಈ ಬಗ್ಗೆ ನಾನು ಮಾತನಾಡಿಲ್ಲ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪರೋಕ್ಷವಾಗಿ ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧ ಹರಿಹಾಯ್ದರು.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು. ಇದು ಕೇವಲ ಅವರು ಆ ಕಡೆಯವರು ಇದು ಮಾಡ್ಯಾರತ್ತೆ ಅಲ್ಲ, ನಮ್ಮ ಜನಪ್ರತಿನಿಧಿಗಳು ಸರಿಯಾಗಿ ವಿಧಾನಸಭೆಯಲ್ಲಿ ಗಟ್ಟಿಯಾಗಿ ಮಾತಾಡಿದರೆ, ಉಮೇಶ್ ಕತ್ತಿಯವ್ರು ಮಾತಾಡುವಾಗ ಎಲ್ಲರೂ ನಾವು ಬೆಂಬಲ ಕೊಟ್ಟಿದ್ರೆ ನಮಗೊಂದು ಶಕ್ತಿ ಇರ್ತೈತಿ. ನಾವು ಉಮೇಶ್ ಕತ್ತಿಯವ್ರಿಗೆ ಯಾರೂ ಬಹಿರಂಗವಾಗಿ ಯಾವಾಗ ಬೆಂಬಲ ಕೊಡಲಿಲ್ಲ. ಯಾವಾಗಲೂ ರಾಜಕಾರಣ
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಯತ್ನಾಳ್, ದಾವಣಗೆರೆಯಲ್ಲಿ ಶ್ರೀಗಳು ಆಸ್ತಿ ಮಾಡಿದ್ದಾರೆ ಎಂಬ ವಿಚಾರ ಆರೋಪಕ್ಕೆ ದಾಖಲೆ ನೀಡಬೇಕು, ಬ್ಲ್ಯಾಕ್ ಮೇಲ್ ಮಾಡುವುದು ಅಲ್ಲ. ನೀವು ಹಲ್ಕಟ್ಗಿರಿ ಮಾಡಿರುವ ಟ್ರಸ್ಟ್ ಕುಟುಂಬದ ಆಸ್ತಿ, ನಾವು ಅದಕ್ಕೆ ದಾಖಲೆ ಕೊಟ್ಟಿದ್ದೇವೆ. ದಾಖಲೆ ಇಲ್ಲದೆ ಆರೋಪ ಮಾಡುವವರು ನಾಲಾಯಕರು, ಮೂರ್ಖರು. ನಮಗೆ ಮೊದಲೇ ಗೊತ್ತಿತ್ತು ಅವರು ಉಚ್ಚಾಟನೆ ಮಾಡ್ತಾರೆ ಅಂತ, ಅದು ದೊಡ್ಡ ವಿಚಾರ ಅಲ್ಲ ಎಂದು ವಿರೋಧಿಗಳಿಗೆ ಮಾತಿನಲ್ಲೇ ತಿವಿದರು.
ತಗೊಂಡ ಮೇಲೆ ಇವತ್ತು ಇಷ್ಟು ದೊಡ್ಡ ಸಮಾವೇಶ ಮಾಡಿ ಇಡೀ ಉತ್ತರ ಕರ್ನಾಟಕದ ರಾಜಕೀಯ ಒಂದು ತಿರುವು ಕೊಡುವಂಥ ಕಾರ್ಯಕ್ರಮ ಇದು. ಹೌದು, ಯಾವಾಗಲೂ ನಾವು ಉಮೇಶ್ ಕತ್ತಿಯವರ ಕುಟುಂಬ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ. ಯಾಕಂದರೆ ನಮ್ಮ ಅಭ ನಮ್ಮ ಅಭಯ್ ಪಾಟೀಲ್ ಹೇಳ್ದಂಗೆ ನಾವೆಲ್ಲರೂ ಉಮೇಶ್ ಕತ್ತಿಯವರ ಕುಟುಂಬದ ಜೊತೆಗೆ ಯಾವಾಗಲೂ ಸದಾ ನಾವು ಎಲ್ಲೇ ಯಾವುದೇ ಪಕ್ಷ ಇರಲಿ ಏನೇ ಇರಲಿ, ಯಾಕಂದರೆ ಉಮೇಶ್ ಕತ್ತಿಯವರ ಒಂದು ದೊಡ್ಡ ಕೊಡುಗೆ.
ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಸಮೀಕ್ಷೆಗೆ ಸಂಬಂಧಿಸಿದಂತೆ ಲಿಂಗಾಯತರಿಗೆ ಜಾತಿ ಬರೆಸುವ ಗೊಂದಲದ ನಿಲುವಿನ ಕುರಿತು ಲಿಂಗಾಯತ ವೀರಶೈವ ಸಂವಿಧಾನದಲ್ಲಿ ಮಾನ್ಯತೆ ಇಲ್ಲ, ಆರು ಧರ್ಮಗಳಿಗೆ ಮಾತ್ರ ಮಾನ್ಯತೆ ಇದೆ. ದಲಿತರು ಸೇರಿ ಎಲ್ಲ ಸಮುದಾಯದ ಜನ ಹಿಂದೂ ಅಂತ ಬರೆಸ್ತಾರೆ. ಹಿಂದೂ ಬರೆಸದಿದ್ರೆ ಯಾವುದೇ ಸವಲತ್ತು ಸಿಗಲ್ಲ. ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಕ್ಕರೆ ಆವಾಗ ಬರೆಸಬೇಕು. ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ ಎಂಬ ಹೇಳಿಕೆ ವಿಚಾರ ಮತ್ತೆ ತಮ್ಮ ಹೇಳಿಕೆ ಸಮರ್ಥನೆ ಮಾಡಿಕೊಂಡ ಯತ್ನಾಳ್ ಅವರು ಸ್ಥಾಪನೆ ಮಾಡಿದ್ದಾರೆ ಎಂದು ದಾಖಲೆ ಎಲ್ಲಿದೆ? ಕೆಲ ರಾಜಕೀಯದವರು, ಸ್ವಾಮೀಜಿಗಳು ಇದನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದರು. Ramesh Kamble, nine live news, Hukkeri.